ಸಾಹೇಬ್ರೇ, ಎಪ್ಪತ್ತೈದರಲ್ಲಿ ನಮ್ಮದು ಹುಲಿಕಟ್ಟೆ ಅಂತ ಹಳ್ಳಿ.
ಹ್ಞೂ ಹ್ಞೂ
ಹಳ್ಳಿಯಾಗ ನಾವು ವ್ಯವಸಾಯ ಮಾಡ್ತಾಯಿದ್ವಿ.
ಹ್ಞೂ
ಅವಾಗ ಏನು ಮಾಡ್ತೀವಿ, ನಮಗೆ ಒಂದು ಸ್ವಲ್ಪ ಏನೋ ತೊಂದರೆ ಬಂತು, ಬಂದ್ವಿ ನಾವು ಬೊಮ್ಮಳಿಗೆ, ಹಗರಿ ಬೊಮ್ಮಳಿಗೆ ಬಂದು ಬಂದು ಅವಾಗ ನಾವು ಫಸ್ಟಿಗೆ ನಾವು ರೈತರು, ನನ್ನಿಂದ ಎಲ್ಲರೂ ವ್ಯಾಪಾರಿಕರಾದರು.
ಹ್ಞೂ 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 ಹೋಯಪ್ಪ.
ಎಲ್ಲರೂ ವ್ಯಾಪಾರ ಮಾಡ್ಕೊಂತ ನಾವು ವ್ಯಾಪಾರಿಕರಾದ್ವಿ.
ಹ್ಞೂ
ಇವತ್ತೈತಲ್ಲ ಎಲ್ಲ ಕಡೆ ನಾವು ಬಿಜಾಪುರ, ಸಾಂಗ್ಲಿ, ಮಿರಜ್ ಎಲ್ಲ ಕಡೆ ಹೋಗಿ ದ್ರಾಕ್ಷಿ ಪರ್ಚೇಸ್ ಮಾಡಿ ತಗೊಂಬಂದು ಇದು ಹೋಲ್ಸೇಲ್ ಅಂಗಡಿಗೆ ಹಾಕ್ತೇವೆ ನಾವು.
ಹ್ಞೂ ಹಾಕ್ತೀರಿ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಮತ್ತು ಆವಾಗಿನ ಕಾಲದಾಗ ವ್ಯಾಪಾರ ಹೆಂಗಿತ್ತು, ಈಗಿನ ಕಾಲದಾಗ ಹೆಂಗೆ?
ಆಗಿನ ಕಾಲದಾಗ ಸಸ್ತ ರೇಟು, ಸ್ವಲ್ಪ ದುಡ್ಡು ಬೇಕಾಗಿತ್ತು, ಲಾಭ ಜಾಸ್ತಿ ಇತ್ತು.
ಹ್ಞೂ
ಈ ಸರಿ ಈ ಮೊಬೈಲ್ ಬಂದು ಏನು ಗಂಧ ಉಳ್ದಿಲ್ಲ ವ್ಯಾಪಾರದಾಗ.
ಯಾಕ್ರಿ, ಏನಾಗ್ಯದ?
ಇನ್ನೊಂದು ಸಾಹೇಬ್ರೆ, ಇಲ್ಲಿ ಏನು ರೇಟು ಏನು ಎಲ್ಲ ಗೊತ್ತಾಗ್ಬಿಡುತ್ತಲ್ಲ, ಸುಳ್ಳು ಹೇಳಕ್ಕೆ ಬರೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಏನು ರೇಟ್ ಇರ್ತೈತೆ ಅದೇ ಹೇಳಿ ಮತ್ತು ನಾವು ಒಯ್ದು ಕೊಟ್ರೆ ನಮ್ಮ ನಾವೇನು ತಿನ್ನೋಣ ಮತ್ತೆ ಈ ಥರ.
ಹ್ಞೂ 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 ಅಂದ್ರೆ ಸುಳ್ಳು ಹೇಳೋದ್ರಿಂದನೂ ಲಾಭ ಇದೆ ಅಂತನಾ?
ಅವಾಗ ಮೊದಲು ಸುಳ್ಳು ಹೇಳಿದ್ರೆ ಒಪ್ತಿದ್ರು ಜನ, ಈಗ ಒಪ್ಪಲ್ಲ.
ಹ್ಞೂ ಹ್ಞೂ ಈಗ ಒಪ್ಪಲ್ಲ, ಎಲ್ಲ ಎಲ್ಲ ಕಡೆಗೆ ಕೇಳಿಬಿಡ್ತಾರೆ.
ಐದು ನಿಮಿಷ ಫೋನ್ ಹೊಡೆದು ಕೇಳ್ಕೊಂಬಿಡ್ತಾರೆ, ಏನಾಯ್ತು ಎಲ್ಲಿ ಎಲ್ಲ ಕಡೆ ಕೇಳ್ಬಿಡ್ತಾರೆ, ಏನು ಗಂಧಿಲ್ಲ ಈಗ ವ್ಯಾಪಾರದ ಲಾಭ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ದೊಡ್ಡ ಬಂಡವಾಳ ಹಾಕ್ತೇವೆ, ಹಾಕಿದ ನಂತರ ಸುಮ್ಮನೆ ಲಾಭ ಇಲ್ಲ.
ಹ್ಞೂ ಹ್ಞೂ ಇಲ್ಲ ಹ್ಞೂ
ಅದ್ರಾಗ ಬೇರೆ ಅಲ್ಲಿ ಗಿರಾಕಿಗಳು ಸ್ವಲ್ಪ ರೊಕ್ಕ ಮುಡ್ಸ್ಕೊಂಬಿಡ್ತಾರೆ ನಮ್ಮವು, ಅದರಿಂದ ಭಾಳ ನಾವು ತೊಂದರೆ ಆಗತೈತಿ.
ಹ್ಞೂ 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 ತೊಂದರೆ ಆಗುತ್ತೆ.
ಹ್ಞೂ ಇಲ್ಲ, ಇಲ್ಲೊಂದು ಟ್ರೈನಿಂದ ಕಳ್ಸ್ತಾವೆ ಒಂದು ಹತ್ತು ರೂಪಾಯಿ ಉಳಿಲಿ, ಅವ್ರು ಸೀದಾ ರೊಕ್ಕ ಬಂದ್ಬಿಟ್ರೆ ನಮಗೇನು ಟೆನ್ಷನ್ ಇಲ್ಲ.
ಹ್ಞೂ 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 ಇವೆಲ್ಲ ಟ್ರೈ ಟ್ರೈ ಎಲ್ಲ ತಂದಿರಲ್ಲ, ಇವು ಟ್ರೈ ಎಲ್ಲ ನಿಮ್ಮವನಾ?
ಹಾಂ, ನಮ್ಮ ಪೇಪರ್ಲಿಂದ ಹೇಳ್ದು ಎಲ್ಲ ನಮ್ಮದೇ ಸ್ವಾಮಿ, ಎಲ್ಲ ನಮ್ಮದೇ ಗಾಡಿ, ಎಲ್ಲ ನಾವೇ ಹಾಕ್ಬೇಕು.
ಎಲ್ಲ ನಿಮ್ಮದೇ. ಇದಕ್ಕೆಲ್ಲ ಬಂಡವಾಳ ನೀವೇ ಹಾಕ್ಬೇಕು ಫಸ್ಟು.
ಮತ್ತೆ ಇನ್ಯಾರು ಹಾಕೋದು ಹೇಳ್ರಿ?
ಹ್ಞೂ ನೀವೇ ಹಾಕಿ ಟ್ರಾನ್ಸ್ಪೋರ್ಟಿಂಗ್ ಚಾರ್ಜು ಎಲ್ಲ
ನಾವೇ ಬಂಡವಾಳ ಹಾಕಿ ಎಲ್ಲ ನಿದ್ದೆ ಎಟ್ಟು A to Z A to Z toll gate ಎಲ್ಲ ಪೊಲೀಸರು ಮತ್ತು ಎಲ್ಲ ತೊಂದರೆಯಿಂದ ಉಳ್ಕೊಂಡು ನಾವು ಹೋಗಿ ವ್ಯಾಪಾರ ಮಾಡ್ಬೇಕು.
ಹಾಂ ಮಾಡಬೇಕು. ಉಳ್ದದ ಲಾಭ ನಿಮಗೆ.
ಹಾಂ, ಲಾಭ ಉಳ್ದದ್ದು ಇಲ್ಲ, ಲಾಸು ಕೂಡ ಆಗ್ತದೆ ಸರ್.
ಹಾಂ ಹಾಂ ಆಗತ್ತಲ್ಲ ರೀ.
ಲಾ ಲಾಭ ಅಂತ ಒಂದಲ್ಲ, ಹಸೆ ದಂಧೆ ಇದು.
ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ಇದು ಹೋದ್ರೆ ತಾಜಾ ಮಾಲ್ ಇದ್ದಾಗ ಹೋದ್ರೆ ಸರಿ, ಇಲ್ಲ ಒಂದು ದಿವಸ ಉಳ್ದಪ್ಪ ಮತ್ತೆ ಐವತ್ತು ರೂಪಾಯಿ ನೂರು ರೂಪಾಯಿ ಕಮ್ಮಿ ಕೇಳ್ತಾರೆ ಗಂಟೆಯಿಂದ ಗಂಟೆನಾಗ.
ಹಾಂ ಹ್ಞೂ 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 ಅದ್ರಾಗ ಕೇಳ್ತಾರೆ.
ಹಾಂ, ಹಂಗಾಗ್ತೈತಿ.
ಹಾಂ ಹಾಂ ಹಾಂ
ಏನ್ರಿ ಇದು ಒಂದು ನಮೂನೆ ಇದು ಪೋ ಮಖದ ಮೇಲೆ ಪೌಡ್ರ್ ಇದ್ದಂಗೆ ಇದು.
ಪೌಡ್ರ್ ಇದ್ದಂಗೆ ಹಚ್ಕೊಂಡಾಗ ಅಷ್ಟೇ ಚಂದ ಕಾಣುತ್ತೆ.
ಪೌಡ್ರ್ ಇದ್ದಾಗ ಚೆನ್ನಾಗಿ ಕಾಣ್ತದೆ. ಹಾಂ, ಚಂದ ಕಾಣ್ತೈತಿ. ಸೊ ಒಂದು ದಿವಸ ಇಟ್ಬಿಟ್ರೆ ಅದು ಪೂರ್ತಿ
ಹ್ಞೂ ಮತ್ತು ಆ ಥರ ಏನಾರ ಒಂದರ ಸನ್ನಿವೇಶ ಆಗ್ಯಾವನ್ರಿ?
ಹಾಗೆ ಸಾಕಷ್ಟು ಆಗ್ಯದ ಸ್ವಾಮಿ.
ಮತ್ತು ಅವು ಹೌದಾ?
ಅಯ್ಯೋ, ಮಾವಿನಹಣ್ಣಿಂದ ಹಿಡ್ದು ಸೇಬಿಲಿಂದ ಹಿಡ್ದು ದ್ರಾಕ್ಷಿಲಿಂದ ಹಿಡ್ದು ಮೋಸಂಬಿಲಿಂದ ಪ್ರತಿಯೊಂದು ನಾವು ಹೊಡೆತ ತಿಂದೆವು ಸರ್.
ಎಲ್ಲ ಹಣ್ಣುಗಳನ್ನು ವ್ಯಾಪಾರ ಮಾಡ್ತೀರಿ? ಹೌದಾ?
ಹಾಂ
ಅಂಥ ಸಂದರ್ಭದಾಗ ಏನು ಮಾಡ್ತೀರಿ ಮತ್ತೆ, ಹೆಂಗೆ ಮಾಡ್ತೀರಿ?
ಸರ್, ಚೆನ್ನಾಗಿದ್ರೆ ಮಾರ್ತೇವೆ, ಇಲ್ಲಾಂದ್ರೆ ತಿಪ್ಪಿ ಹಾಕ್ತೇವೆ.
ಹೌದಾ?
ಹಾಂ, ಅದೊಂದು ಪಕ್ಕ. ಕೆಲವ್ರು ಹೇಳ್ತಾರೆ
ಅಲ್ರಿ, ಮಾವಿನ ಹಣ್ಣಂತರೂ ಮತ್ತು ಯಾವ್ದಾರ ಫ್ಯಾಕ್ಟ್ರಿಗೆ ಏನಾರು ಕಳಿಸ್ಬೇಕಲ್ಲ?
ತೊಗೊಳಲ್ಲ ಸರ್, ತಗೊಳ ಫ್ಯಾಕ್ಟ್ರಿ ಸ್ವಲ್ಪ ಸ್ವಲ್ಪ ಮಾಲ್ ಎಲ್ಲಿ ಬರ್ತದೆ ಸ್ವಾಮಿ, ಬರಲ್ಲ.
ತೊಗೊಳಲ್ಲ. ಹ್ಞೂ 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 ಹ್ಞೂ
ಇನ್ನೊಂದು ಕೇಳಿ, ಇವಾಗ ನಾವು ಇತ್ತಲ್ಲೇ ಫ್ಯಾಕ್ಟ್ರಿ ಇಲ್ಲ, ಫ್ಯಾಕ್ಟ್ರಿ ಇದ್ದ ನಮ್ಮ ಮಾಲಿರಲ್ಲ, ಹೌದ್ರಾ?
ಹ್ಞೂ ನಮ್ಮ ಅಲ್ಲಿರಲ್ಲ. ಹೌದು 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 ರೀ.
ಏನು ಮಾಡ್ತೀವಿ, ಸ್ವಲ್ಪ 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 ಕೊಳ್ತು ಕೊಳ್ತಾ ಹೋಗಿ ಬಿಸಿ ಆಗ್ತದೆ. ಕೆಲವು ಜನ ಹೇಳ್ತಾರೆ, ಏ ಅವ್ರಿಗೇನಪ್ಪ ಹಣ್ಣಿನ ವ್ಯಾಪಾರ ಮಾಡ್ತಾರೆ, ಅರ್ಧಕ್ಕರ್ಧ ಲಾಭ ಐತಂತ.
ಹಾಂ ಹಾಂ.
ಅರ್ಧಕ್ಕರ್ಧ ಲಾಭಕ್ಕಿಂತ ಜಾಸ್ತಿ ನಮ್ದು ಇಲ್ಲಿ ಕೊಳ್ತು ಹೋಗ್ತೈತಿ.
ಹಾಂ ಹಾಂ ಒಂದೊಂದು ಸರಿ ಲಾಭನೂ ಆಗುತ್ತೆ, ಒಂದೊಂದು ಸರಿ ಲುಕ್ಸಾನೂ ಆಗುತ್ತೆ.
ಲಾಭ ಆದ ಕಮ್ಮಿ ಸ್ವಾಮಿ ಆಗ್ತೈತಿ, ಆದ್ರೂ ಮತ್ತೆ ಲಾಭ ಆಗ್ಲದ ಹೆಂಗಾಗತ್ತೆ?
ಹ್ಞೂ ಹ್ಞೂ
ಇಲ್ಲಿ ಇಲ್ಲಿ ಹದಿನಾಲ್ಕು ಕೆ ಜಿ ತೂಕ ಮಾಡಿದ್ರೆ ಅಲ್ಲಿ ಕಾಲು ಕೆ ಜಿ ಆಗ್ತೈತೆ ನಮ್ಮೂರಿಗೆ ಹೋದಾಗ ಬೆಳಿಗ್ಗೆ ಬಳಕಾಗತ್ತೆ.
ಹ್ಞೂ ಹೌದಲ್ಲ ರೀ. ಇದಾಗ್ಬಿಡುತ್ತೆ ಹಣ್ಣು ವೇಸ್ಟ್ ಆಗಿಬಿಡುತ್ತೆ.
ಹಾಂ, ವೇಸ್ಟ್ ಆಗ್ತೈತಿ. ವೇಸ್ಟ್ ಆಗಲ್ಲ, ಆರು ಕೆ ಆರು ಬರ್ತೈತೆ ಅದು.
ಹ್ಞೂ ಹ್ಞೂ
ಹಾಗಾಗಿ ನಮಗೆ
ಹಾಂ ಆವ್ಯಾಗ ಯಾರಿ ಬಿಡುತ್ತೆ ಒಂದು ಸ್ವಲ್ಪ.
ಆ ಗಾಳಿ ಸುಮ್ಮನೆ ಗಾಳಿ ಇದು ಹೋಗ್ತೈತಲ್ಲ, ಉದು ಲೂಸ್ ಆಗೋದು ಅದಾಗೋದು.
ಹಾಂ ಹಾಂ ಈಗ ಮತ್ತು ಈ ಹಣ್ಣು ಏನಾರ ಇದಾತಪ್ಪ ಅಂತಂದ್ರೆ, ಸ್ವಲ್ಪ ಉಳೀತು ಅಂತಂದ್ರೆ ಅದನ್ನೇನು ಒಣಗಿಸ್ಬಿಟ್ಟು ಒಣ ದ್ರಾಕ್ಷಿ ಮಾಡ್ಲಿಕ್ಕೆ ಬರಲ್ಲ?
ಹಾಗಾಗಿ ಹ್ಞೂ ಹ್ಞೂ ಸರ್, ನಮ್ಮ ನಮಗೆ ಬಗ್ಗೆ ನಮ್ಗೆ ಐಡಿಯಾ ಇಲ್ಲಲ್ಲ ಸರ್.
ಹಾಂ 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 ಹ್ಞೂ
ಅದಕ್ಕೆ ರ್ಯಾಕ್ ಬೇಕು. ರ್ಯಾಕ್ ಅಂದ್ರೆ ಒಂದು ಮೇಲೆ ಒಂದು ಈಗ ರ್ಯಾಕ್ಸ್ ಬೇಕು ಆ ಥರ.
ರ್ಯಾಕ್ಸ್ ಬೇಕು, ಪುಸ್ತಕ ಇಡ್ತಾರಲ್ಲ ಆ ಥರ. ಹ್ಞೂ
ಅದಕ್ಕೆ ಮೆಡಿಷನ್ ಹಾಕಿ ಅದು ಏ ದೊಡ್ಡ ಆಡಿ ಐತೆ ಬಿಡ್ರಿ, ಅದು ಭಾರಿ ಕಷ್ಟ ಐತೆ ಅದು.
ಹೌದು ರೀ.
ಒಣ ದ್ರಾಕ್ಷಿ ಮಾಡೋದು ಸುಮ್ಮನೆ ಸುಲಭ ಅಲ್ಲ.
ಹ್ಞೂ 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 ಹಸಿದ ಕೊಟ್ಬಿಡ್ತಾರೆ.
ಅದಕ್ಕೆ ರೈತರು ಏನು ಮಾಡ್ತಾರೆ, ಹಸಿದಾಗ ಕೊಟ್ಬಿಡ್ತಾರೆ. ಹಾಂ, ಅದು ನಾಲ್ಕು ಕೆ ಜಿಗೆ ಒಂದು ಕೆ ಜಿ ಒಣ ದ್ರಾಕ್ಷಿ ಆಗ್ತೈತೆ ಅದು.
ಹ್ಞೂ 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 ತೋಟಕ್ಕೆ ಯಾವಾಗ ಬಂದ್ರಿ?
ನಾವು ಸರ್ ಇದು ಬೆಳಗ್ಗೆ ಬರ್ತೀವಿ ಸರ್ ನಾವಿಲ್ಲಿ
ಅಲ್ಲ, ಇವತ್ತು ಯಾವಾಗ ಬಂದ್ರಿ?
ಬೆಳಗ್ಗೆ.
ಬೆಳಗ್ಗೆ ಬಂದ್ರಿ?
ಅಲ್ಲಿ ನಾವು ಆರಕ್ಕೆ ಬಿಡ್ತೇವೆ ಬೊಮ್ಮನಹಳ್ಳಿ.
ಹಾಂ ಹಾಂ
ಇಲ್ಲಿ ಏಳುವರೆ ಎಂಟು ಗಂಟೆ ಒಂಬತ್ತು ಗಂಟೆ ಇಲ್ಲಿ ಇರ್ತೇವೆ.
ಹಾಂ ತೋಟದ ಮಾಲಕರಿಗೆ ಫೋನ್ ಮಾಡಿರ್ತೀರೇನು ರೀ?
ಹಾಂ, ರಾತ್ರಿ ನಾವು ಮಾತ್ರ ಮಾಡ್ತೇವೆ. ಲೇಬರ್ ಹೇಳ್ಕೊಳ್ರಪ್ಪ ನಾವು ಬರ್ತೇವೆ ಅಂತಂದು ಹೇಳಿಬಿಟ್ರೆ ಅವರು ರಾತ್ರಿ ಹೇಳಿದ್ರೆ ಬೆಳಗ್ಗೆ.
ಹಾಂ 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 ಇದನ್ನೇನು ಕೆ ಜಿ ಮೇಲೆ ಲೆಕ್ಕನಾ ಅಥವಾ ಹೆಂಗೆ?
ಸರ್ ಕೆ ಜಿ ಲೆಕ್ಕನ ಅದು.
ಹಾಂ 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 ಇದು ಕೆ ಜಿ ಮೇಲೆ ಇರ್ತದೆ ಎಲ್ಲ.
ಹ್ಞೂ, ಹೌದು ಹೌದು ಕೆ ಜಿ
ಹಾಂ ಹಾಂ ಇದನ್ನು ನೀವು ರೈತರ ಹತ್ರ ಹೆಂಗೆ ತೊಗೊಂಡು ಹೋಗ್ತೀರಿ ಹಂಗಾರೆ? ಏನು ರೇಟ್ ಮೇಲೆ ಏನು ರೇಟ್ ಹಾಕಿ ತೊಗೊಂಡು ಹೋಗ್ತೀರಿ?
ಸರ್. ಮೂವತ್ತು ರೂಪಾಯಿಲಿಂದ ಹಿಡಿದು ಮೂವತ್ತೆರಡು ರೂಪಾಯಿ. ಒಳ್ಳೆ ಮಾಲಿದ್ರೆ ಮೂವತ್ತು ರೂಪಾಯಿ, ಮೂವತ್ತೊಂದು ರೂಪಾಯಿ, ಮೂವತ್ತೆರಡು ರೂಪಾಯಿ ರೇಟ್ ನಡೆಯಕತ್ತೈತೆ. ಇಲ್ಲಿ ಕಲಬಾವ್ಯಾಗ ಮೂವತ್ತೊಂದು, ಮೂವತ್ತೆರಡು, ಮೂವತ್ತು ರೂಪಾಯಿ ರೇಟ್ ನಡೆಯಕತ್ತದ ಸರ್.
ಮೂವತ್ತೆರಡರವರೆಗೆ ಹೋಯ್ತದೆ. ಹಾಂ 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 ಸ್ವಲ್ಪ ಡಲ್ ಇತ್ತಪ್ಪ ಅಂದ್ರೆ ಹಣ್ಣು
ಈಗ ನಾವು ತೆಗೆದ್ರದ್ದು ಮೂವತ್ತು ರೂಪಾಯಿ ರೇಟ್ ತೆಗೆದ್ವಿ. ನಾವು ತರಲ್ಲ, ತಗೊಳಲ್ಲ ಸರ್, ಹೋಗೋದೇ ಇಲ್ಲ
ಅಂತ ತೊಗೊಳೋದವಲ್ಲ. ಹಾಂ ಹಾಂ ವೈನ್ ಫ್ಯಾಕ್ಟ್ರಿಗೆಲ್ಲ ಹೋಗುತ್ತೇನು ರೀ ಇದು?
ಸರ್. ಇದು ವೈನ್ ಪೆಟ್ಟಿ ಹೋ ಇದು ಇದು ಹೋಗಲ್ಲ, ಕಪ್ಪು ದ್ರಾಕ್ಷಿ ಹೋಗುತ್ತೆ.
ಕಪ್ಪು ದ್ರಾಕ್ಷಿ ಹೋಗುತ್ತೆ.
ಚಿಕ್ಕಬಳ್ಳಾಪುರ ಐತಲ್ಲ, ಅದು ಕಪ್ಪು ದ್ರಾಕ್ಷಿ ಹೋಗುತ್ತೆ, ಇದು ಹೋಗಲ್ಲ.
ಹಾಂ ಹಾಂ ಇದು ಹೋಗಲ್ಲ, ಇದನ್ನು ವೈನ್ ಮಾಡಲ್ಲ ಇದನ್ನು.
ಇದು ಮತ್ತು ವೈನ್ ಮಾಡ ಬರಲ್ಲ ಅದು.
ಹ್ಞೂ ಹ್ಞೂ
ಮತ್ತು ಇದು ಒಯ್ದು ಇದು ಒಣ ದ್ರಾಕ್ಷಿ ಮಾಡ್ಬೋದು ಇದನ್ನು.
ಒಣ ದ್ರಾಕ್ಷಿ ಮಾಡ್ಬೋದು.
ಹಾಂ, ಮಾಡ್ಬೋದು ಮಾಡ್ಬೋದು.
ಹಾಂ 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 ಓಕೆ. ಈಗ ಆಯಿತು, ಈ ಸಾಯಂಕಾಲ ಆಗಕ್ಕೆ ಬಂತು, ಈಗೆಲ್ಲ ಲೋಡ್ ಮಾಡ್ಕೊಂಡು ನಿಮ್ಮ ಊರ ಕಡೆಗೆ ಹೋಗಿಬಿಡೋದು.
ಹಾಂ, ಹೋಗೋದು ಸರ್, ಈಗ ಹೋಗೋದು ಮ್ಯಾಲಕ್ಕೆ ಹೋಗೋದು. ಹೌದು ಸರ್, ಮ್ಯಾಲಕ್ಕೆ ಹೋಗೋದು. ಮತ್ತು ಬೆಳಿಗ್ಗೆ ಹೋಗಿ ಅವ್ರಿಗೆ ಮಾರೋದು ಡೀಲರ್ ಮಾಡ್ಬೇಕು.
ಓಕೆ ಓಕೆ. ಹಾಂ ಏನಮ್ಮ ಇದು ಹಣ್ಣು ಒಯ್ಯಕತ್ತೀರಾ? ಹ್ಞೂ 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 ಈಗ ಒಯ್ದು ಅಲ್ಲಿ ಇಡ್ಬೇಕು, ಕೂಲಿ ಕೆಲಸ.
ಹಾಂ
ಹ್ಞೂ ರೀ.
ಓಕೆ ಓಕೆ, ಆರಾಮ ಇರಲ್ಲ?
ಹ್ಞೂ, ಆರಾಮ ರೀ ನಮ್ಮದು.
ಓ ಆರಾಮ ಆರಾಮ.
ಹಾಂ, ಬೆಳಗ್ಗೆ ಪಾಪ ಆರಾಮ್ ಕೂತಾರ ಅವ್ರು ಬಂದು ಇಲ್ಲಿ.
ಅದು ಇರಲಿ ಇರಲಿ ಮಾಡಿರಿ.
ಕುತ್ಕೊಂಡೀವಿ ರೀ. ಒಟ್ಟು ಒಟ್ಟು ಎಲ್ಲ ಇದಾಗಿ ಹೋಗ್ಕಲ್ರಿ.
ಹ್ಞೂ ದುಡೀರಿ ದುಡೀರಮ್ಮ. ಹ್ಞೂ ಇವ್ರು ಮಾಲಕರ.
ಮಾಲಕರು ನೋಡಿ, ನಮಸ್ಕಾರ ರೀ, ಕೈ ಬಿಟ್ಟು ನಮಸ್ಕಾರ ಮಾಡು.
ನಮಸ್ಕಾರ ರೀ ಅಜ್ಜರ. ಏ
ಯಾವ
ಏ ಬೇಡ ಬೇಡ ಬೇಡ.
ಮಾಣಿಕ್ಯಮನ್ ಅಂತ ಇದ್ರು, ಒಳ್ಳೆ ಹಣ್ಣು.
ಹ್ಞೂ ಹಾಂ ಹಾಂ ಹಾಂ
ಅದು ಕೂಡ ತಗೊಂಡೆ. ಸೂಪರ್ ಸೋನಕ, ಮಾಣಿಕ್ ಚಮನ್, ಥಾಮ್ಸನ್, ಕೃಷ್ಣ ಎಲ್ಲ ತೆಗಿತೀರಿ.
ಹ್ಞೂ ಹ್ಞೂ ಹ್ಞೂ
ಈಗ ಮೂರ್ನಾಲ್ಕು ವರ್ಷದಿಂದ ನಮ್ಗೆ ಕರೆದು ಕರ ಕುಂತಾರ ಮಾಲ್ ವೈರಿ ಅಂತ.
ಹ್ಞೂ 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 ಹೌದ್ರಿ?
ನಮಗೆ ಬಿಟ್ಟು ಯಾರಿಗೆ ಕೊಡಲ್ಲ ಅವರು. ಹಾಂ, ಇವ್ರು ಮತ್ತೆ ಮುತ್ಕಪ್ಪ ಅವರು, ಅವ್ರ ಮಾವರು ನಮಗೆ ಬಿಟ್ಕೊಡ.
ಹಾಂ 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 ಹಾಂ
ಮತ್ತೆ ಸತೀಶ್ ಅವರು, ಜಗ್ಗೇಶ್ ಅಣ್ಣ ಅಂತ ಅವರು ಇಲ್ಲಿ ಕಲ್ಬೋಯಂಗೆ ಬಂದು ನಮಗೆ ಎಲ್ಲ ನಮ್ಮ ಅಣ್ಣ ತಮ್ಮ ಪರಿಚಯ ಇದ್ವಿ.
ಹ್ಞೂ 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 ಅಣ್ಣ ತಮ್ಮರ ಥರ ಪರಿಚಯ ಆಗಿಬಿಟ್ಟಿದ್ದಾರೆ. ಹಾಂ
ಭಾಳ ನಮಗೆ ಅಣ್ಣ ತಮ್ಮನ ನೋಡ್ಕೊಂತಾರ.
ಹಾಂ ಹಾಂ ಹಾಂ.
ನಮ್ಗೆ ಬೇಡ ಅಂದರೆ ಮಾಲ್ ಬೇರೆ ಕೊಡ್ತಾರ ಅವರು.
ನೀವು ಬೇಡ ಅಂದರೆ ಕೊಡ್ತಾರೆ, ಇಲ್ಲಾಂದರೆ ನಿಮಗೆ ನಿಮ್ಮನ್ನು ಕಂಡುಬಿಟ್ಟೆ ಇದು ಮಾಡ್ತಾರೆ.
ಬ್ಯಾ ಹಾಂ, ನಮಗೆ ಬೇಡ ಅಂದರೆ ಬೇರೆಯವರಿಗೆ, ನಮಗೆ ಹ್ಞೂ ಅಂದರೆ ಮತ್ತೆ ಯಾರಿಗೆ ಮುಟ್ಟಕ್ಕೆ ಕೊಡಲ್ಲ, ಹೊಲ್ದಾಗ ಬರಕ್ಕೆ ಕೊಡಲ್ಲ ರೀ.
ಹಾಂ. ಹ್ಞೂ. ಹಾಂ ಹಾಂ ಹಾಂ. ಓ.
ಅಂತ ಬರೀ ಇದು ಸೆನ್ಸ್ ಇಟ್ಕೊಂಡಿರಿ ನಾವು ಅಣ್ಣ ತಮ್ಮರಂದಿರ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ. ಈ ಹಣ್ಣು ಎಲ್ಲೆಲ್ಲಿಗೆ ನೀವು ಸಪ್ಲೈ ಮಾಡ್ತೀರಿ ಬೇರೆ ಬೇರೆ ಕಡೆಗೆ?
ಸರ್ ಕೊಯಿಮುತ್ತೂರು ಹೋಗ್ತೈತಿ, ಮತ್ತು ಚೆನ್ನೈ, ಮತ್ತು ಮೈಸೂರು, ಮತ್ತು ಹೊಸಪೇಟೆಗೆ.
ಹಾಂ ಹಾಂ ಹಾಂ. ಹೊಸಪೇಟೆಗೆ ಹೋಗುತ್ತೆ. ನಿಮ್ಮ ನಿಮ್ಮ ಪ್ರಾಪರು ಹೊಸಪೇಟೆ.
ಪ್ರಾಪರ್ ಬಂದು ಹೊಸಪೇಟೆ ಸರ್. ಹಾಂ, ಹೊಸಪೇಟೆಗೆ ಎರಡು ಮೂರು ಗಾಡಿ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೊಯಿಮುತ್ತೂರಿಗೆ ಮೂರ್ನಾಲ್ಕು ಗಾಡಿ ಹೋಗ್ತಾರೆ.
ಹ್ಞೂ
ಈಗ ಎರಡು ಗಾಡಿ ಕಟ್ ಮಾಡೀನಿ ರೀ, ಒಂದು ಗಾಡಿ ಹೊಸಪೇಟೆಗೆ, ಒಂದು ಗಾಡಿ ಕೊಯಿಮುತ್ತೂರಿಗೆ ರೀ.
ಹ್ಞೂ ಹ್ಞೂ
ಅದು ಕಟ್ ಮಾಡಿದೀಗ ಸೂಪರ್ ಸೋನಾಗ ರೀ.
ಹ್ಞೂ. ಅದು ಸೂಪರ್ ಸೋನಾ.
ಹಾಂ ಸರ್.
ಹ್ಞೂ ಹ್ಞೂ ಹ್ಞೂ. ಈ ಹಣ್ಣು ಎದೆದಕ್ಕೆ ಹೋಗುತ್ತೆ ರೀ ಇದು?
ಇದು ಗಾಡಿ ಬಂದು ಹೊಸಪೇಟೆ ರೀ.
ಅಲ್ಲ, ಅದು ಓಕೆ. ಈ ಹಣ್ಣು ಆ, ಕೆಲವು ಬರೀ ತಿನ್ಲಿಕ್ಕೆ ಹೋಗುತ್ತಾ ಅಥವಾ ಏನಾರು ಫ್ಯಾಕ್ಟ್ರಿ ಗಿಕ್ಟ್ರಿಗೆ ಏನಾರ ಅದ ಔಷಧಿ ತಯಾರು ಮಾಡ್ಲಿಕ್ಕೆ ಹೋಗುತ್ತಾ?
ಇಲ್ಲ, ತಿನ್ನಕ್ಕೆ ಸರ್. ಇಲ್ಲ, ಎಲ್ಲ ಹೋಗೋದು ನಮಗೆ ಮಾರ್ಕೆಟಿಗೆ, ಮಾರ್ಕೆಟ್ ಎಲ್ಲ ಸೇಲ್.
ಮಾರ್ ಮಾರ್ಕೆಟ್ಗೆ ಹೋಗುತ್ತಾ?
ಅರ್ಧ ಗಂಟೆ ಗಂಟೆ ಖಾಲಿ ಆಗಿಬಿಡ್ತಿದ್ರಿ, ಮತ್ತೆ ಗಾಡಿ ಫೋನ್ ಮಾಡಿ ಮತ್ತೆ ಬಂದ್ಬಿಡ್ತಾ ಸರ್.
ಹಾಂ. ಎಲ್ಲ ಅರ್ಧ ಗಂಟೆ ಒಳಗೆ ಖಾಲಿ ಆಗಿಬಿಡುತ್ತೆ ಎಲ್ಲ ಮಾಲು.
ಹೌದ್ರಿ, ಹೌದ್ರಿ ಸರ್.
ಎಷ್ಟು ಟನ್ ಒಯ್ದಿರ್ತೀರಿ ಎಲ್ಲ ನೀವು ಅದನ್ನು?
ಮೂರು ಮೂರು ಟನ್ ಸರ್.
ಇದು ಮೂರು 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 ಟನ್ ಹಿಡಿಯುತ್ತಾ ಈ ನಿಮ್ಮದು ನಿಮ್ಮ ಗಾಡಿ?
ಇಲ್ಲೇ ನೋಡಿ ಸರ್.
ಹಾಂ ಹಾಂ.
ಅದು ಬಂದು ಎಂಬತ್ತು ಟ್ರೈ ನೂರು ಟ್ರೈ ಹೋಗ್ತಾ ಸರ್ ಅದ್ರಾಗ.
ಇಲ್ಲೇ ಲೋಕಲ್ ಹೋಗುತ್ತೆ ಇದು.
ಲೋಕಲ್ ಸರ್ ಅದು.
ಹಾಂ, ಅದು ಎಲ್ಲ ದೂರ ದೂರ ಹೋಗುತ್ತಾ?
ದೂರ ದೂರ ಹೋಗ್ತಾ ಸರ್ ಅದು.
ಹಾಂ ಹಾಂ ಹಾಂ. ಈ ಫ್ಯಾಕ್ಟ್ರಿಗೆಲ್ಲ ಕಳಿಸ್ತಾರಲ್ಲ, ಆ ಹಣ್ಣು ಯಾವುದದು?
ಚಿಕ್ಕಬಳ್ಳಾಪುರ ಕಡೆ ದ್ರಾಕ್ಷಿ ಸರ್ ಅದು.
ಅದು ಬಂದು ಚಿಕ್ಕಬಳ್ಳಾಪುರ ಇದ್ರ ಸರ್, ಅದು ಬ್ಲ್ಯಾಕ್ ಥಾಮ್ಸನ್ ಅಂತ.
ಬ್ಲ್ಯಾಕ್
ಹಾಂ ಹಾಂ. ಥಾಮ್ಸನ್ ಹಣ್ಣು, ಆ ಹಣ್ಣು ಹೋಗುತ್ತೆ.
ಅದು ಮತ್ತೆ ಜ್ಯೂಸ್ ಮಾಡ್ತಾರ, ಬೀರ್ ಗೀರ್ ಮಾಡ್ತಾರಲ್ಲ, ಕರೆ ಹಣ್ಣು ಚಿಕ್ಕಬಳ್ಳಾಪುರ ಅದು.
ಹಾಂ ಹಾಂ ಹಾಂ. ಬೇರೆಲ್ಲ ತಯಾರಾಗುತ್ತೆ ಅದಕ್ಕೆ.
ಹೌದ್ರಿ.
ಇದು ಇದು ಸಿರ್ಫ್ ಖಾನೆ ಕೆ ಲಿಯೆ
ಕ್ಯಾ ಸರ್? ಏ ಖಾನೆ ಕೆ ಲಿಯೆ ತಿನ್ನಕ ಒಂದೇ ಸರ್ ಇದು. ಜ್ಯೂಸ್ ಗೀಸ್ ಏಗನ್ ಬರಲ್ಲ ಸರ್ ಇದು, ಬರಲ್ಲ ಅದು.
ಬರಲ್ಲ ಇದು.
ಅದು ಮುನಕ ಮಾಡಕ ಎಲ್ಲ ಬರ್ತೈತಿ ಸರ್ ಅದು.
ಹಾಂ.
ಇದು ಇದು ಬರ್ತೈತ್ರಿ.
ಅದು ಅದನ್ನು ಒಯ್ತೀರಾ? ಅದ್ರ ಅದನ್ನು ಒಯ್ತೀರಲ್ಲ?
ಇದು ಸರ್, ಇದು ಬರ್ತಾರೆ ಇದು ಮನಕ ಮಾಡಕ.
ಇದು ಮುನಕಕ್ಕೆ ಮಾಡಕ್ ಬರ್ತೈತಿ ಸರ್ ಇದು.
ಏನು ಮಾಡ್ತೀರಾ ಮೊನಕ ಅಂದರೆ?
ಮುನಕ ಹಾಕ್ತಾರ, ಒಣ ಒಣ ದ್ರಾಕ್ಷಿ.
ಹಾಂ ಹಾಂ, ಒಣ ದ್ರಾಕ್ಷಿ.
ಹಾಂ ಸರ್.
ಹಾಂ ಹಾಂ.
ತಿನ್ನಕ ಅಷ್ಟೇ ಸರ್ ಬರತ್ತದು.
ಇದು ತಿನ್ನಲಿಕ್ಕೆ ಮತ್ತು ಒಣ ದ್ರಾಕ್ಷಿನ ಅಷ್ಟೇ ಮಾಡ್ಬೋದು.
ಒಣ ಅಷ್ಟ ಮಾಡಕ್ ಬರೋದು.
ಹಾಂ ಸರ್.
ಹಾಂ ಹಾಂ ಹಾಂ.
ಕರೆ ದ್ರಾಕ್ಷಿ ಆದ್ರೆ ಅದು ವಂಚಿ ಹಾಕ್ಬಾರ್ದು ಸರ್ ಅದು.
ಹೌದ್ರಾ?
ಅದು ಒನ್ ಶಾಪ್ ಅದು ಬೀರ್ ಗೀರ್ ಮಾಡ್ತಾರಲ್ಲ, ಅದು ಹೋಗ್ಬಿಡ್ತೀರಿ ಅದು.
ಅದು ಹೋಗುತ್ತೆ.
ಅದು ಜಾಸ್ತಿ ನಮ್ಮದು ಸೇಲಿಂಗ್ ಇಲ್ಲ, ಇದೇ ನಮ್ಮದು ಪರ್ಮಿಟ್ ಇದು.
ಇಲ್ಲ. ಹ್ಞೂ. ಇದು ಚೆನ್ನಾಗಿ ಹೋಗುತ್ತೆ.
ಇದು ಚೆನ್ನಾಗಿ ಬರ್ತೈತಿ
ಹ್ಞೂ ಹ್ಞೂ ಹ್ಞೂ. ಇದು ಭಾಳ ದಿನ ಇಟ್ಟರೆ ಏನಾಗುತ್ತೆ? ಕೆಡಲ್ವಾ?
ಕೇಳ್ತೇವೆ ಸರ್.
ಕೇಳ್ತೀವಿ ಸರ್.
ಹ್ಞೂ, ಕೆಡುತ್ತೆ.
ಎಷ್ಟು ಜಲ್ದಿ ಐತೆ ತಿಂದ್ರಿ
ಒಂದು ಎರಡು ದಿನದಾಗ ಖಾಲಿ ಆಗುವ.
ಏ, ನಾವು ಹೇಳಿದ್ರಲ್ಲ ಆಗಲೇ ಅದೆಲ್ಲ ಜ
ಖಾಲಿ ಆಗ್ಬಿಡ್ತೀವಿ
ನೀ ರೈತರ ಬಗ್ಗೆ ಮಾತಾಡು ಕುತ್ಕಪ್ಪ.
ಹ್ಞೂ
ಸರ್. ಒಂದು ವ್ಯವಹಾರನಲ್ಲ ನಮ್ಮದು.
ಹ್ಞೂ ಹಾಂ ಹ್ಞೂ ಹ್ಞೂ
ಹಣ್ಣು ಎಷ್ಟೈತಿ ಅಷ್ಟು ರೀ. ದಾಳಂಬ್ರಿ, ಗ್ರೇಪ್ಸ್ ಎಲ್ಲ ರೀ, ಎ ಟು ಜೆಡ್.
ಹ್ಞೂ ಹ್ಞೂ
ಪೈನಾಪಲ್ ಇರಲಿ, ಕಡೆಂಗ್ಲಿ ಇರಲಿ, ಏನಂದಿರಲಿ ಸರ್,
ಹ್ಞೂ ಹ್ಞೂ.
ನಮ್ಮ ಎಪ್ಪತ್ತೆರಡು ರೈತರು
ಎಲ್ಲ ಸೇಲ್ ಆಗ್ತೈತಿ ನಮ್ಮ ಕೈಯಾಗ.
ಎಲ್ಲ ಹೋಲ್ಸೇಲಾಗಿ ಮಾರೋರು, ಹೋಲ್ಸೇಲ್ ಮಾರಾಟಗಾರರು.
ಎಲ್ಲ ಹೋಲ್ಸೇಲ್ ಸರ್ ನಮ್ಮದು. ಹಾಂ, ಅಣ್ಣ ತಮ್ಮರು ಬಂದು ಆರು ಮಂದಿ ಸರ್ ನಾವು.
ಹಾಂ ಹಾಂ.
ಐದು ಮಂದಿ ಅಂಗಡಿ ಅಂಗಡಿಗೆ ನೋಡ್ತಾರೆ ಅವರು
ಹ್ಞೂ ರೀ. ಅವ್ರೆ ಆದಮ್ ಭಾಷೆಯವ್ರು ಏನಾಗ್ಬೇಕು ನಿಮಗೆ?
ಅಣ್ಣ ಆಗ್ಬೇಕು.
ಸರ್. ಅಣ್ಣ ಸರ್ ಆತ.
ನೀವು ಹಾಂ ಹಾಂ, ನಿಮ್ಮ ಅಣ್ಣವರು.
ಹಾಂ, ದೊಡ್ಡ ಅಣ್ಣ.
ಹಾಂ ಹಾಂ. ಓಕೆ, ಮಾತಾಡ್ಸಿದ್ವಿ ಅವ್ರನ್ನೂ, ಭಾಳ ಚೆನ್ನಾಗಿ ಮಾಹಿತಿ ಹೇಳಿದರು.
ಹಾಂ ಸರ್. ಹಾಂ ಸರ್.
ಹ್ಞೂ ಹ್ಞೂ. ನಿಮ್ಗೆ ಎಷ್ಟು ವರ್ಷದಿಂದ ಅನುಭವ ಇದೆ ಇದರಲ್ಲಿ?
ಸರ್ ನಮಗೆ ಬಂದು ನೋಡಿ ಸರ್, ಹತ್ತಿಂದ ಹನ್ನೆರಡು ವರ್ಷ.
ಹತ್ತರಿಂದ ಹನ್ನೆರಡು ವರ್ಷ.
ಹಾಂ ಸರ್.
ಹ್ಞೂ, ಓಕೆ ಓಕೆ. ನಮಸ್ಕಾರ.
ನಮಸ್ಕಾರ.
ಹ್ಞೂ, ನಮಸ್ಕಾರ.